ಹಾಯ್ ಬಂಧುಗಳೇ, ಎಲ್ರಿಗೂ ನಮಸ್ಕಾರಗಳು. Welcome to my YouTube channel. ಬನ್ನಿ, ಇವತ್ತು ನಾನು ನಿಮಗೆ ತಿಳಿಸ್ಲಿಕ್ಕಿರೋ ಇನ್ಫಾರ್ಮೇಷನ್ಸ್ ಯಾವುದು ಅಂತ ಹೇಳಿದ್ರೆ, ಪಿ ಸಿ ಒ ಡಿ ಸಾಮಾನ್ಯವಾಗಿ ಕೇಳಿರ್ತೀರ, ಅದು ನಮಗೂ ಫೀಲ್ ಆಗಿರುತ್ತೆ. ಏನಿದು ಪಿ ಸಿ ಒ ಡಿ ಅಂತ ಹೇಳಿದ್ರೆ, ಇದು ಬಂದು ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮ್ ಅಂತೇಳಿ ಕರೀತಾರೆ. ಅಂತ ಹೇಳಿದ್ರೆ ನಮ್ಮ ಗರ್ಭಕೋಶದಲ್ಲಿ ಬರುವಂತಹ ಪ್ರಾಬ್ಲಮ್ಮು. ಇದನ್ನು ಹೇಗೆ ನಾವು ಮನೆ ಫುಡ್ಗಳಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳೋದು, ಇದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ, ಪಿ ಸಿ ಒ ಡಿ ಸಾಮಾನ್ಯ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ ಇರ್ರೆಗ್ಯುಲರ್ ಪೀರಿಯಡ್ ಆಗುತ್ತೆ, ಆ್ಯಂಡ್ then over bleeding ಆಗುತ್ತೆ, ತುಂಬ ವೆಯ್ಟ್ ಜಾಸ್ತಿ ಆಗುತ್ತೆ. ಮತ್ತು ನಮಗೆ ಗೊತ್ತಿಲ್ಲದಂಗೆ ನಮ್ಮ ದೇಹದಲ್ಲಿರುವಂತಹ ಕೆಲವೊಂದು ಸಿಂಟಮ್ಸ್ಗಳು ನಮಗೆ ಗೊತ್ತು ಫೀಲ್ ಆಗುತ್ತೆ ಅಂತ ಹೇಳಿದ್ರೆ, ಡಿಪ್ರೆಷನ್ಗೆ ಹೋಗುವಂಥದ್ದು, ಏನೋ ಒಂದು ಫೀ ಬ್ಯಾಡ್ ಫೀಲ್ ಆಗುವಂಥದ್ದು, ಈ ಏರ್ ಫಾಲ್ ಆಗುವಂಥದ್ದು, ಮತ್ತು ಏನಾಗುತ್ತೆ ಅಂತ ಹೇಳಿದ್ರೆ ತಲೆ ಕೂದಲುಗಳೆಲ್ಲ ಉದುರುವಂಥದ್ದು, ಮತ್ತು ಬೆನ್ನಿನ ನರಗಳೆಲ್ಲ ನೋವು ಬರುವಂಥದ್ದು, ಕಾಲುಗಳೆಲ್ಲ ನೋವು ಬರುವಂಥದ್ದು. ಈ ರೀತಿ ಆದಾಗ ಯಾವುದೇ ಲೇಡೀಸ್ ಆದರೂ ಅದನ್ನು ಫೀಲ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಅದನ್ನು ನಾವು ಮನೆ ಊಟದಲ್ಲಿ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು, ನಾವು ಮನೆಯಲ್ಲಿ ಹೇಗೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತೇಳಿ ನಾನು ಒಂದು ಸಣ್ಣ ಟಿಪ್ಸನ್ನು ಕೊಡ್ತಾಯಿದ್ದೀನಿ. ಇದನ್ನು ನಾನು ಸ್ವತಃ ತ್ರೀ ಫೋರ್ ಮಂತ್ಸಿಂದ ಯೂಸ್ ಮಾಡಿ ರಿಸಲ್ಟನ್ನು ತೊಗೊಂಡ ಮೇಲೆ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಏನಂತ ಹೇಳಿದ್ರೆ, ಒನ್ ಆ್ಯಂಡ್ ಹಾಫ್ ಮಂತ್ ಮೇಲೆ ಪೀರಿಯಡ್ ಆಗುವಂಥವ್ರು ಇರ್ತಾರೆ, ಒಂದು ಮಂತು ಟೂ ಮಂತ್ಸಲ್ಲಿ ಪೀರಿಯಡ್ ಆಗುವಂಥವ್ರು ಇರ್ತಾರೆ. ಅದನ್ನು ನಾವು ಹಾಸ್ಪಿಟ್ಲಲ್ಲಿಗೆ ತೋರಿಸೋದು ರೆಗ್ಯುಲರ್ ಇದ್ದೇ ಇರುತ್ತೆ. ಮನೆ ಊಟಗಳಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ಯಾವ ಥರ ಅಂತ ಹೇಳಿದ್ರೆ, ನಾನು ಯಾವುದೇ ಹಾಸ್ಪಿಟ್ಲಿಗೆ ತೋರಿಸಿಲ್ಲ, ನಾನು ಇದನ್ನು ಯೂಸ್ ಮಾಡಿ ರಿಸಲ್ಟ್ನ ತೊಗೊಂಡಿದ್ದೀನಿ. ಅದಕ್ಕೆ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನಿವಾಗ ಒಂದು ಟೂ ಅಂತೇಳಿದರೆ ಇನ್ನೂರು ಗ್ರಾಮ್ ಆಗುವಷ್ಟು ಅಗಸೆ ಬೀಜನ ತೊಗೊಂಡಿದ್ದೀನಿ. ಅಗಸೆ ಬೀಜ ಅಂತ ಹೇಳಿದ್ರೆ ಇದು ಸಾಮಾನ್ಯವಾಗಿ ಇದು ಇತ್ತೀಚೆಗೆ ತುಂಬ ಯೂಸ್ ಮಾಡ್ತಿದ್ದಾರೆ, ತುಂಬ ಕಾಸ್ಟ್ಲಿನೂ ಇರುತ್ತೆ. ಇದು ನಮ್ಮ ಹೇರ್ ಫಾಲ್ ಕಡಿಮೆ ಮಾಡುತ್ತೆ, ತಲೆ ಒಟ್ಟು ಕಡಿಮೆ ಮಾಡುತ್ತೆ, ಮತ್ತು ನಮ್ಮಲ್ಲಿರುವಂತಹ ಆರೋಗ್ಯ ಪಿ ಸಿ ಒ ಡಿ ಪ್ರಾಬ್ಲಮ್ಸ್ನ ಕ್ಲಿಯರ್ ಮಾಡುತ್ತೆ. ಆ್ಯಂಡ್ then ಅದು ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ನೋಡಿ, ಈಗ ನಾನು ಅದನ್ನು ನೀಟಾಗಿ ಹುರುಳಿಕಾಳನ್ನ ನಾವು ಮನೆಯಲ್ಲಿ ಹುರುಳಿಕಾಳು ಇದೆಯಲ್ಲ, ಅದನ್ನು ಮನೇಲಿ ಫ್ರೈ ಮಾಡ್ತೀವಿ. ಅದೇ ರೀತಿ ನಾನು ಹುರುಳಿಕಾಳನ್ನ ಹುರಿದಾಗೆ ಈ ಅಗಸೆ ಬೀಜನ ಹುರ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಸಾಲ್ಟು, ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ, ಇದನ್ನು ಹಾಕ್ಕೊಂಡು ನೀಟಾಗಿ ಹುರ್ಕೋತಾ ಇದ್ದೀನಿ. ಅದೇನಂತ ಹೇಳಿದ್ರೆ ಚಿಟ್ಪಟ್ ಅನ್ನೋ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿದ್ರೆ ಸಾಕು. ಯಾವುದೇ ರೀತಿ ಆಯಿಲ್ ಬೇಡ, ನೀರು ಬೇಡ, ಜಸ್ಟ್ ನಾವು ಹುರುಳಿಕಾಳನ್ನ ಹುರಿಯೋ ಥರದಲ್ಲಿ ಅಷ್ಟೇ. ಚಿಟ್ಪಟ್ ಅಂತ ಸೌಂಡ್ ಬರೋವರೆಗೂ ನೀಟಾಗಿ ನೋಡಿ ಕಾಣಿಸ್ತಿದೆ ಅನಿಸುತ್ತೆ, ಚಿಟ್ಪಟ್ ಅಂತೇಳಿ ಬರ್ತಾಯಿದೆ. ಅಲ್ಲಿವರೆಗೂ ಇದನ್ನು ಹುರ್ಕೊಂಡ್ರೆ ಸಾಕು. ಪ್ರತಿಯೊಬ್ಬರು ಮನೆಯಲ್ಲಿ ಯೂಸ್ ಮಾಡುವಂತಹ ತುಂಬ ಆರೋಗ್ಯಕರವಾದಂತಹ ಒಂದು ಬೀಜ ಅಂತಲೇ ಹೇಳ್ಬೋದು ಇದನ್ನು. P C O D problem ಇರಲಿ ಇಲ್ಲದೇ ಇರಲಿ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಇದು ಬಂದು ಚಿಯಾ ಸೀಡ್ಸು, ಇದು ಜ್ಯೂಸ್ಗಳಿಗೆಲ್ಲ ಹಾಕ್ತಾರೆ. ಆ್ಯಂಡ್ then ಇತ್ತೀಚೆಗೆ ಈ ಚಿಯಾ ಸೀಡ್ಸು ಅಗಸೆ ಬೀಜಕ್ಕೆ ಡಿಮ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ ಕಾಸ್ಟ್ಲಿನೂ ಆಗಿದೆ.
ನಾನಿವಾಗ ಒಂದು ಸ್ಪೂನ್ ಚಿಯಾ ಸೀಡ್ಸನ್ನು ಒಂದು ಗ್ಲಾಸ್ ನೀರಿಗೆ ನೆನೆ ಹಾಕ್ತಾಯಿದ್ದೀನಿ. ಇದನ್ನು ಓವರ್ ನೈಟ್ ನೆನೆಸಿ ಕುಡಿತೀವಿ ಅಂದರೂ ಒಳ್ಳೆಯದು, ಇಲ್ಲ ಅಂತೇಳಿದ್ರೆ ಒಂದು ಹಾಫ್ ಆನ್ ಅವರಲ್ಲಿ ಇದು ಆಗುತ್ತೆ. ಅಂತೇಳಿದ್ರೆ ಹತ್ತು ನಿಮಿಷ ಸಾಕು, ಹಾಫ್ ಆನ್ ಅವರ್ ಬೇಡ. ಬಿಸಿನೀರಿಗೆ ಒಂದು ಗ್ಲಾಸ್ ಬಿಸಿನೀರಿಗೆ ಒಂದು ಸ್ಪೂನ್ ಹಾಕಿಬಿಟ್ರೆ ಹತ್ತು ನಿಮಿಷಕ್ಕೆ ಅದು ಅರಳ್ಕೊಳ್ಳುತ್ತೆ. ಏನಂತೇಳಿದರೆ ಹತ್ತಿ ಥರ ಹರಳ್ಕೊಳ್ಳುತ್ತೆ ಅದು. ಬೀಜ ಹಾಕಿದಾಗ ಬೀಜಗಳ ಟೈಪಲ್ಲಿ ಕಾಣಿಸುತ್ತೆ, ನೀರೊಳಗಡೆ ಹಾಕಿದ್ಮೇಲೆ ಹತ್ತಿ ಥರ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ನೀವೇ, ನಾವು ಹಾಕಿದಾಗ ಬ್ಲ್ಯಾಕ್ ಕಲರ್ ಇತ್ತು, ಇವಾಗ ವೈಟ್ ಕಲರ್ ಆಗ್ತಾಯಿದೆ. ಇದಂತೂ ಜ್ಯೂಸ್ಗಳಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಮನೆಯಲ್ಲಿ ಯಾವುದಾದ್ರು ಫ್ರೂಟ್ ಜ್ಯೂಸ್ ಮಾಡಿದಾಗ ಇದನ್ನು ಹಾಕ್ಕೊಂಡ್ರೂ ಒಳ್ಳೆಯದು. ದೇಹಕ್ಕೆ ತುಂಬ ತಂಪು, ಕಾಲು ಉರಿ ಇದ್ದವರಿಗೆ, ಕಣ್ಣುಗಳು ಉರಿ, ಕೈಕಾಲು ಉರಿ ಇದ್ದವರಿಗೆ ಕ್ಲಿಯರ್ ಆಗುತ್ತೆ. ಆ್ಯಂಡ್ then ಇದರಲ್ಲಿ ಬಂದು ಅಗಸೆ ಬೀಜನ ಹೇರಿಗೂ ಸುಧಾ ಮಸಾಜ್ ಮಾಡಲಿಕ್ಕೆ ಆಯಿಲ್ ಟೈಪಲ್ಲಿ ಕಾಯಿಸ್ಕೋತಾರೆ, ಅದನ್ನು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ಥರ ಮಾಡ್ಕೊಳ್ಳೋದು ಅಂತ. ನೋಡಿ ಎಷ್ಟು ನೀಟಾಗಿ ಕ್ಲಿಯರ್ ಆಗ್ತಾಯಿದೆ. ಈ P C O D problem ಇದ್ದರೆ ಆ ಒಂದು ಲೇಡೀಸ್ಗೆ ಏನಾಗುತ್ತೆ ಅಂದರೆ ಅವ್ರ ಕೆಲಸದಲ್ಲಿರೋ ಆಸಕ್ತಿನೇ ಕಡಿಮೆ ಆಗಿಬಿಡುತ್ತೆ, ಕೆಲಸ ಮಾಡೋ ಶಕ್ತಿ ಕಡಿಮೆ ಆಗುತ್ತೆ. ಅದೊಂದು ಪ್ರಾಬ್ಲಮ್ ಇಲ್ಲ ಅಂತೇಳಿದ್ರೆ ಲೇಡೀಸ್ ಏನು ಬೇಕಾದರೂ ಮಾಡ್ತೀವಿ ಅನ್ನೋ ಕೆಪಾಸಿಟಿ ಇರುವಂಥವ್ರು, ನಿಜನೋ ಸುಳ್ಳ? ಅದೊಂದು ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ ನಮ್ಮ ನಮಗೇ ಗೊತ್ತಿಲ್ಲ, ನಂಗೆ ಏನೋ ಒಂದು ಬ್ಯಾಡ್ ಫೀಲು ನಮ್ಮ ಬಗ್ಗೆ, ಏನು ಈ ಥರ ಆಗ್ಬಿಡ್ತು, ನನ್ನ ಆರೋಗ್ಯ ಏನಾಗ್ಬಿಡುತ್ತೋ, ಸೈಡ್ ಎಫೆಕ್ಟ್ ಆಗಿಬಿಡುತ್ತೇನೋ, ಹಾಗಾಗುತ್ತೇನೋ, ಹೀಗಾಗುತ್ತೆ, ಇಲ್ಲದೇ ಇರೋ ಯೋಚನೆಗಳು ಸಾಮಾನ್ಯವಾಗಿ ಬರುತ್ತೆ. ನಾವು ಲೇಡೀಸ್ಗಳೇ ಅಷ್ಟು ಒಂದು ಅಂತ ಹೇಳಿದ್ರೆ ಅದಕ್ಕೆ ಅಷ್ಟು ಹತ್ತರಷ್ಟು ಯೋಚನೆನ ಮಾಡಿರ್ತೀವಿ. ನಾನು ಇದನ್ನು ಯಾಕೆ ನಿಮಗೆ ಡೀಟೇಲ್ಸಾಗಿ ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ನೋಡಿ ಯಾವ ಥರ ಹರಳ್ಕೊಳ್ತಿದೆ ಅದು, ನೀಟಾಗಿ ನೀರಿನಲ್ಲಿ ಹರಳ್ಕೊಂಡಿದೆ. ನೀವು ಅಗಸೆ ಬೀಜನ ಜಸ್ಟ್ ಒಂದು ಸ್ಪೂನ್ನ ತೊಗೊಂಡು ಕೆಲಸ ಮಾಡ್ತಾ ಮಾಡ್ತಾ, ಅದಕ್ಕೆ ಟೈಮೇ ಕೊಡಬೇಕು ಅಂತೇನಿಲ್ಲ, ನಾವು ಅಡುಗೆ ಮಾಡ್ತಾ ಮಾಡ್ತಾ ಒಂದು ಸ್ಪೂನನ್ನು ತೊಗೊಂಡು ಹಾಕ್ಕೊಂಡು ಹಾಕ್ಕೊಂಡು ನುಂಗ್ಬಿಡ್ಬೋದು. ಇಲ್ಲಪ್ಪ ನಮ್ಗೆ ಅಗಿಯೋಕ್ಕಾಗಲ್ಲ ಏನಿಲ್ಲ, ಅದು ಒಂದು ಸ್ವಲ್ಪ ಲೋಪ್ಳೆ ಥರ ಬರುತ್ತೆ ಅಷ್ಟೇ. ಅಗ್ದ್ಬಿಟ್ಟು ನುಂಗಿ ನಂತರ ಇದು ಚಿಯಾ ಸೀಡ್ಸನ್ನು ಏನು ನೆನೆಸಿರ್ತೀರ ಇದನ್ನು ನಿಂಬೆ ರಸ ಹಾಕ್ಕೊಂಡು ಒಂದು ಗ್ಲಾಸ್ ತೊಗೊಂಡ್ರೆ ಮುಗೀತು. ಮಾರ್ನಿಂಗ್ ಟೈಮಲ್ಲಿ daily morning time three four months continuous ತೊಗೊಂಡು ಬನ್ನಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ರಿಸಲ್ಟ್ ಗೊತ್ತಾದಮೇಲೆ ಇದನ್ನು ಇಷ್ಟಪಡಬೇಕಾ ತಿನ್ನಬೇಕಾ ಬೇಡವಾ ಡಿಸೈಡ್ ಮಾಡಿ. ನಿಮಗೆ ಆ ಥರ ತಿನ್ನೋಕ್ಕಾಗಲ್ಲ ಅಂತ ಹೇಳಿದ್ರೆ ಇನ್ನೊಂದು ಏನಂತ ಹೇಳಿದ್ರೆ ಚಿಯಾ ಸೀಡ್ಸ್ ಏನು ನೆನೆಸಿರ್ತೀರ ಅದರೊಳಗಡೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಎರಡು ನೀಟಾಗಿ ಮಿಕ್ಸ್ ಮಾಡಿ ಕುಡಿದ್ಬಿಡಿ. ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುಡ್ಕೊಂಡ್ರೆ ಮುಗೀತು. Daily three four months regular use ಮಾಡಿದ್ರೆ ಫ್ರೆಂಡ್ಸ್ ನೀವು ಇದ್ರ ರಿಸಲ್ಟ್ ಗೊತ್ತಾಗುತ್ತೆ, ಸುಮ್ಮನೆ ಹೇಳಿದ್ರೆ ಗೊತ್ತಾಗಲ್ಲ. ನೋಡಿ ಸ್ವತಃ ನಾನೇ ತ್ರೀ ಫೋರ್ ಮಂತ್ಸ್ ಯೂಸ್ ಮಾಡಿ ಒನ್ ಆ್ಯಂಡ್ ಹಾಫ್ ಮಂತಿಗೆ ಪೀರಿಯಡು ಇವಾಗ one month two days three ಡೇಸಿಗೆ ಆಗೋ ರೀತಿಯಲ್ಲಿ ರಿಸಲ್ಟ್ ಸಿಕ್ಕಿದೆ ನನಗೆ. ನೋಡಿ ಈಗ ಮೆಚೂರ್ ಆಗಿರುವಂಥ ಮಕ್ಕಳುಗಳಿಗೆ ತುಂಬ ಕಷ್ಟ ಆಗುತ್ತೆ. ನೋಡಿ ಈ ಟಿಪ್ಸ್ನ ಯೂಸ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thank you so much.